Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪಂದೇನೆ ಎನ್ನುವೆ. ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಏನಿದೆ ವಿಡಿಯೋ ನಾನು ಶುರು ಮಲ್ತೊಂದಿಲ್ಲ. ಇಡೀ ಜಿ ಅನ್ನ ಹ್ಯಾಪಿ ಬರ್ತ್ಡೇ ಮಾತೆರ್ಲ ವಿಶ್ ಮಲ್ದಾರು. ಅಂಚೆನೆ ಮಸ್ತ್ ಮಸ್ತ್ ಆಶೀರ್ವಾದ ಮೋಕೆ ಕೊರ್ಲೆ. ದಾದ ಪಂಡೆ ಅಂಜಿ ಇಪ್ಪುನಾಗನೆ ವಿಡಿಯೋ ಶುರು ಮಲ್ಪೊಡು ನಿನ್ನೆ ಅಕ್ಲು ಇತ್ತೆ ಪಿದೆ ಪೋಯೆರ್. ಐಕೋಸ್ಕರ ಏನು ಎಂತ ಅಡಿಗೆ ತಯಾರಿ ಮಲ್ತೊಂದುಲ್ಲೆ. ಅಂಚೆನೆ ಒಂಜಿ ವಿಡಿಯೋಲ ಮಲ್ಪುಗ ಪಂದ್. ಇನಿ ಯಾನ್ ಜಿಯನ್ನ ಬರ್ಡೇಗ್ ದಾದ ಸ್ಪೆಷಲ್ ಮಲ್ತೊಂದುಲ್ಲೆ ಪಂಡ ಕೋರಿ ಸಾರು ಬೊಕ್ಕ ಕೋರಿ ಸುಕ್ಕ ಮಲ್ಪುಗ ಅಂದ್. ಪಂಡ ಹೆಚ್ಚ ಏರೆಗ್ಲ ಪಂತುಜ ಎಂಕುಲೆ ಇಲ್ಲದಕ್ಕಲ ಅಂದ್. ತೂಕ ನೆಕ್ಸ್ಟ್ ವರ್ಷ ಅಂತ ಎಡ್ಡೆಡ್ ಮಲ್ಪುಗ ಅಂದ್. ಈ ವರ್ಷ ಸಿಂಪಲ್ ಆದೆ ಮಲ್ಪುನು ಅಂದು ಬತ್ತನ ಹತ್ರತೆ ಊರೊಡ್ದು ಅಂಚಾದ್. ಬೊಕ್ಕ ಏನ ಪಂಡ ಇತ್ತೆ ಬರ್ಸಲ ಬರೊಂದು ಉಂಡತೆ, ಅಂಚ ಬೊರ್ಚಿ ಸಿಂಪಲ್ ಅದೇ ಮಲ್ಪುಗ ಅಂದ್. ಒರೆನ್ಯ ಪಿದಯಂಡಲ ಪೋಯಿ ಇಂದ್. ಬೊಕ್ಕ ಆಯ್ಜಿ ಇನಿ ಪೋರ್ಲ ಆಯ್ಜಿ ಪಿದೈ. ಐಕೋಸ್ಕರ ಇತ್ತೆ ಇಲ್ಲಡೆ ಸಿಂಪಲ್ ಆದ್ ಒಂಜಿ ಅಡಿಗೆ ಮಲ್ತೊಂದುಲ್ಲೇನೆ. ಮುಂಚಿ ಪೊತ್ತುದಿಯೆ ಸಾರುಗ್ ಒಂತೆ ಚ ಖಾರ ಚಪ್ಪೆನೆ ಮಲ್ಪೆ ಅಂದ್. ಊರುಡು ಅಮ್ಮನ ಪುಳಿ ಮುಂಚಿ ಅವು ಪೂರ ಕಡಕ್ ಪೂರ ಖಾರ ತಿಂತೇನತೆ, ಐಕೋಸ್ಕರ ಒಂಚೂರು ಚಪ್ಪೆ ಮಲ್ತೊಂದುಲ್ಲೆ. ಬೊಕ್ಕ ಏನ ಪಂಡ ಮುಂಚಿ ಪೊತ್ತುದಾಂಡ ಸಾಮಾನು ಒಂಜಿ ಕೊತ್ಪಾರುಂಡು. ಹೆಚ್ಚದಲ್ಲ ಕೋರಿ ಮಲ್ಪರ ಇಜ್ಜತೆ ಒಂತೆ, ಐಕೋಸ್ಕರ ಯಾನ್ ಒರ್ತಿಯ ಮಲ್ಪೊಲಿ. ಇಂಚಾದ್ ಏರ್ಲಿಜ್ಜಿ ಅಂಚ ಯಾನ್ ಒರ್ತಿಯ ಮಲ್ತೊಂದುಲ್ಲೆ. ಜಿಯಾನ್ಲ ಜಿಯಾನ್ನ ಪೊಪ್ಪಲ ಪಿದೈ ಪೋಯಿರಕಲ್ ರಡ್ಡ್ ಜನಲ. ಅಕುಲು ಇಜ್ಜನ್ನಪಗನೆ ಯಾನ್ ರೆಡಿ ಮಲ್ತೆಂಡ ರಗಳೆ ಇಪ್ಪುಜಿ ಇಂದ್. ಇಜಿಂಡ ಏರ್ಲಿತ್ತಂಡ ಕೈ ಕೈ ಪೂರ ಕಟ್ಟುಂಡತೆ ಅಂಚಾದ್. ಇಜನ ಜಿಯನ್ನ ಪೊಪ್ಪ ಅಂತ ಹೆಲ್ಪ್ ಮಲ್ಪೇರು ಇಂಕ್. ಐಕ್ ಇತ್ತಾರ್ ಬರೋಡ್ ದುಂಬು ಕಡೆ ದೀಯಂಡ ಬೊಕ್ಕ ಯಾನ್ ಕೋರಿನ್ ಪೂರ ಕ್ಲೀನ್ ಮಲ್ತಿದ್ದು ಪಟ ಪಟ ಒಂಜಿ ಆಪುಂಡು. ಬೊಕ್ಕ ನುಪ್ಪು ಮಲ್ತ್ ದೀತೆ ನನ ಈನ ಬೊಕ್ಕ ದಾಲಿ ಜಾತೆ ಎಂಕಲ್ನ ಸ್ಪೆಷಲ್. ಬೊಕ್ಕ ಒಂಜಿ ಕೇಕ್ ಕನಪುನು ಯಾನ್. ಈನ ಪಂಡ ಧನಿಯ ಪೂರ ಕನ ತೀತೆ ಓಲ್ ದೀತೆ ಅಂದ್ ಎಂಕೆ ಮದತ್ ಪೋತೊಂದಿತ್ತೆ. ಇದು ಐನೊಂಜಿ ನಾಡೋಡು ಓಲ್ಲ ಈನಲ್ ವಸ್ತು ದೀಂಡೋಡತೆ ಇಂಕೆ ತಿಕ್ಕುಜಿ. ಅಂಚ ಆ ಫ್ರೆಂಡ್ಸ್ ನಾನು ಅಡಿಗೆ ಮಲ್ಪುನ ನಿಕ್ಲೆ ತಿಕ್ವೇನ.
ಇತ್ತೆ ಯಾನ್ ಮುಂಚಿ ಸಾಮಾನ್ ಪೂರ ಪೊತ್ತೊಂದುಲ್ಲೆ. ದಾದ ಪಂಡೊಂಡತೆ ಯಾನ್ ಇಜ್ಜಿಂಡ ಪೂರ ಎದುರು ದೀಪುನು. ಈ ಸರ್ತಿ ಎಂಕ್ ಪೂರ ಗಡಿಬಿಡಿ ಆಯ್ಲೆಕ ನಾವೊಂದಿತ್ತುಂಡು. ದಾದ ಪಂಡ ಯಾನ್ ಒಂಜಿ ತಿಂಗಳು ಊರುಡಿತ್ತನತೆ. ಅಪ ಪೂರ ಅಮ್ಮನೆ ಅಡಿಗೆ ಪೂರ ಮಲ್ತೊಂದಿತ್ತೆರ್ ಅಮ್ಮ ಅತ್ತನ ಮೆಗ್ದಿನಕ್ಲು.
ಯಾನ್ ಅರ್ಧ ನೀರು ಕೋರಿ ಪಾಡೊಂದು ಐಕೋಸ್ಕರ
ಊರು ಪೋಂಡ ಯಾನ್ ಬೇತೆ ಏನೆಲ್ಲ ಕೆಲಸ ಅನ್ಪೆ, ಅಡಿಗೆದ ಕೆಲಸ ಒಂಜಿ ಯಾನ್ ಪೋಪುಜಿ. ದಾದನ ಎಂಕ್ ಅಡಿಗೆ ಮಲ್ಪರ್ನೆ ಆಪುಜಿ, ಅಮ್ಮನ ಕೈತಾನೆ ತಿನ್ಕಂದ ಆಪುಂಡು ಅಂಚ. ಮೂಲ್ ಬತ್ತಿ ಬೊಕ್ಕ ಯಾನೆ ಮಲ್ಪೊಡಾಪುಂಡು ಅತೆ, ಐಕೋಸ್ಕರ ಮಲ್ತೊಂದು ಲ್ಯಾಂಡಲ್ ಒಂಥರ ಪೋಡಿಗೆ ಆವೊಂದಿತ್ತುಂಡು. ದಾದ ಪಂಡ ಎಂಚ ಆಪುಂಡ ದಾದನ ಅಡಿಗೆ, ಎಂಚ ಆಪುಂಡ ದಾದನ ಅಂದ್. ಆಂಡಲ ಎಡ್ಡೆ ಆತಂಡಿಗೆ ಅಡಿಗೆ. ಬೊಕ್ಕ ಒರ್ತಿ ಪೂರ ಇತ್ತಂಡ ಒಂತೆ ನಮಕ್ ನಿಧಾನೋಡು ಟೈಮ್ ಪೂರ ದೆತ್ತೊಂದು ಮಲ್ಪರ ಆಪುಂಡು. ಅಂಚ ಅದು ಮಲ್ತೊಂದಿತ್ತೆ. ಜಿಯನ್ನಕಲ್ ಇತ್ತಿಜೆರತೆ ಅಂಚ ಅಕ್ಲು ಬರೋಡು ದುಂಬು ಎನ್ನ ಪೂರ ಕಡೆದು ಪೂರ ಆವೊಡು ಉಂದು. ದಾಯೆ ಪಂಡ ಬೊಕ್ಕ ಕೋರಿ ಕನತ್ತೆಂಡ ಕೋರಿ ಕ್ಲೀನ್ ಮಲ್ಪೊಡು, ಕೋರಿ ಮೂರೊಡು, ಅವು ಪೂರ ಕೆಲಸ ಇಪ್ಪುಂಡತೆ ಐಕೋಸ್ಕರ.
ಸಾಮಾನು ಪೊತ್ತುದಾಂಡ್ ನಾನು ತಾರೆ
ಮೂಲೆನ ಮುಂಚಿ ಸಾಮಾನು ಪೂರ ಪೊತ್ತುದಾಂಡ್, ಒಂತೆ ಮುಂಚಿ ಸಾಮಾನೆ ಪೊತ್ತುದೆ ಮೂಲು. ಬೊಕ್ಕ ದಾದ ಪಂಡ ಮೂಲಿತ ಕೋರಿ ಕನತ್ತೇರು, ಕೋರಿನ್ಲ ಕ್ಲೀನ್ ಮಲ್ಪರ ಪೂರ ಉಂಡು. ಮೂಲು ಬೊಕ್ಕೊಂಜಿ ಸಾರುಗ್ ದಾದನ ಬೋಡಿತ್ತಂಡ ಐಕೋಸ್ಕರ ಕುಡ ಮುಂಚಿ ಸಾಮಾನು ದೆತ್ತುದು ಪೊತ್ತುದು ಇತ್ತೆ ನೀರುಳ್ಳಿ ಮಲ್ತೊಂದುಲ್ಲೆ.
ಅಡಿಗೆ ಪೂರ ಆಂಡ್. ಅಡಿಗೆ ಪಂಡ ಸಿಂಪಲ್ ಇತ್ತುಂಡ ಇನಿ, ಐಕೋಸ್ಕರ ಪಟ ಪಟ ಆಂಡ್ ಅಡಿಗೆ. ಬೊಕ್ಕ ರೊಟ್ಟಿ ಕನಾವೊಡು ಒಂದಿತ್ತೇನೆ, ರೊಟ್ಟಿ ಕನಾರ ಮದತ್ ಪೋಂಡು ಜಿಯನ್ನ ಪೊಪ್ಪಾಗ. ಐಕ್ಕೋಸ್ಕರ ನುಪ್ಪುಡೆ ಸುಧಾರ್ಪುನೊಂದು ಕುಡ ಏರ್ ಪೋಪುನೊಂದು ಅರೆಗ್ಲ ಸಾಕಾಪುಂಡತೆ ಒರ ಪೋದು ಬತ್ತಿರತ್ತೆ. ಐಕ್ಕೋಸ್ಕರ ತುಚಪೋನಿಗ್ಲೆ ಯಾನ್ ಬಿಸಲೆಡ್ ಮಲ್ದನ ಕೋರಿ ಸುಕ್ಕ. ರೊಟ್ಟಿ ಕನವೇರ್ ಪಂದ್ ಕೋರಿದ ಸಾರು ಒಂತೆ ಜಾಸ್ತಿ ಮಲ್ದೆನೆ. ಅರೆಗ್ ಮದತ್ ಪೋಂಡಿಗೆ ಇಡೆ ಬನ್ನ ನೆನಪಾಂಡ ಐಕ್ಕೋಸ್ಕರ ಫೋನ್ ಮಲ್ತೇರು ದಾದ ಮಲ್ಪೊಡು ಒಂಜಿ ಬೊರ್ಚಿ ಪಪ್ಪಂಡ ಬಲ್ಲೆ ಬಂಡೆ. ಅಂಚ ಮಲ್ಲೆ ಜೇರ್ಲಿಜ್ಜ ತೆಂಕುಲೆ ಅಂಚ ಅದು ಯಾನ್ ಕೆಬಿತಲ ದೆತ್ತೆ ದೀತೆನ್ ಮುರಣಿ ಸಂತೆದ ದೀದಿತ್ತೆ ಏಪ ಮುರಣಿ ಅಂದ್ ನನ್ನ ರೀಲ್ಸ್ ಮಲ್ಪರ ಐಕ್ಕೋಸ್ಕರ ದೆತ್ತೆ ದೀತೆನೆ ಇತ್ತೆ ಪಾಡು ಬಂಗಾರದ ಕೆಬಿತನೆ. ಅಂಚ ನುಪ್ಪುಲ ಬೇಯರ ದೀಯೆ ಒಂದು ತೊಂಡು ನುಪ್ಪು ಯಾವು ಬೊಕ್ಕ ನಾನು ಒಂದು ಅರಿ ಪಾಟ್ ಬುಡಿಯೆ. ಅಂಚ ನನ್ನ ಎಂಕುಲು ಜಿಯಾನ್ ಪಿದಾಡ್ಪಾದ್ ಐದು ಬೊಕ್ಕ ನನ್ನ ನಿಕ್ಲೆ ತಿಕ್ಕು. ಎಂಕ್ಲೆನ ಬರ್ಡೇ ಬಾಯ್ ರೆಡಿ ಆ್ಯಂಡ್ ಬೊಕ್ಕ ಇತ್ತೆ ಪ್ರಿಯಕ ನಡೆ ಕಡಪುರೊಂದುಲ್ಲ ಬೊಕ್ಕಲೆ ತಾರ್ಪಂದ್ ದಾಯೆ ಪಂಡ ಎಂಕ್ಲೆ ನೆಟ್ ದಾಲ ಡೆಕೋರೇಷನ್ ಪೂರ ಮಲ್ದಿಜ ಐಕ್ಕೋಸ್ಕರ. ಹ್ಮ್ ಹ್ಮ್ ಇತ್ತೆ ಒಂದು ಡ್ರೆಸ್ ನನ್ನ ಬೊಕ್ಕೊಂಜಿ ಚೇಂಜ್ ಮಲ್ಪೆ ಅಂದೆ ಮೆಲ್ಲ ಪೋಲೆ.
ದಾದ ಪಂಡ ಇಂಕ್ ಪೂರ ವೀಡಿಯೋನ್ ಮಲ್ಪರ ಆವೊಂದಿತ್ತಿಜಿ. ದಾದ ಪಂಡ ಜಿಯಾನ್ ನಂಚಿ ಕಡಪುರ್ದು ಬೊಕ್ಕ ಎಂಕ್ಲೆ ಡೆಕೋರೇಷನ್ ಮಲ್ಪರ ಇತ್ತ್ಂಡ್. ಡೆಕೋರೇಷನ್ ಪಂಡ ಸಿಂಪಲ್ ಆದೆ ಮಲ್ದಿನಿ, ಎಂಚ ಆತುಂಡು ಪಂದ್ ಕಮೆಂಟ್ ಮಲ್ಪುಲೆ. ಜಿಯಾನ್ ದಾಯೆ ಕಡಪುರ್ನಿ ಪಂಡ ಆಯಗ್ ಪಂದಿತ್ತೆ ಡೆಕೋರೇಷನ್ ಪೂರ ದಾಲ ಇಜ್ಜಿ ಈ ಸರ್ತಿ ಸಿಂಪಲ್ ಆದೆ ನಮ ಮಲ್ಪುನುಂದು. ಆಂಡ ಜೋಕ್ಲೆಗ್ ಒಂಜಿ ಆಸೆ ಇಪ್ಪುಂಡತೆ ಡೆಕೋರೇಷನ್ ಪೂರ ಮಲ್ಪೊಡು, ಇಂಚೆನೆ ಪೂರ ಬರ್ಡೇ ಮಲ್ಪೊಡು ಉಂದು. ಅಂಚಾದ್ ಆಯನ ಆಸೆಗೋಸ್ಕರ ಎಂಕುಲು ಈತ್ ಸಿಂಪಲ್ ಆದ್ ಮಲ್ತುದೆನ.
ಪ್ರಿಯಕ ಹಾಯ್ ಬಲ್ಲೆ ಅಂಚೆನೆ. ಅಣ್ಣ ಹಾಯ್ ಬಲ್ಲೆ. ಮುಲ್ದುಲೆ ಚಿನಿಮಾನ್ ಮೂಲ್.
ಮೂಲು ಬರ್ಡೇ ಬಾಯ್ ಎಲ್ಲ ಬತ್ತೆ ಪ್ರಿಯಕ ನಡೆ ಕಡಪುರ್ತಿತ್ತತೆ ಬತ್ತದಂತೂ ಮಸ್ತ್ ಖುಷಿ ಆಂಡ್ ಡೆಕೋರೇಷನ್ ಪೂರ ತೂದು. ಆ ಜೋಕುಲೆಗ್ ಒಂಜಿ ಆಸೆ ಇಪ್ಪುಂಡತೆ ಅಕುಲು ಮೊಬೈಲ್ ಐಟ್ ನೆಟ್ಟ್ ತೂದು ಅಂಚೆನೆ ಆವಡ್ ಎಂಕ್ಲೆನ ಬರ್ಡೇ ಅಂದ್. ಜಿಯಾನ್ ಮಸ್ತ್ ದಿನೊರ್ದು ಬೊಕ್ಕ ಪನೊಂದಿತ್ತೆ ಡೆಕೋರೇಷನ್ ಮಲ್ಪರುಂಡ ಮಮ್ಮಿ, ಕೇಕ್ ಕನಾರುಂಡ ಅಂಚ ಪೂರ ಕೇನೊಂದಿತ್ತೆ. ಅಂಚಾದ್ ಆಯಗ್ ಗೊತ್ತಿಜ್ಜಂದ್ಲೆಕ ಎಂಕುಲು ಡೆಕೋರೇಷನ್ ಮಲ್ತನ. ಆಯಗಂತೂ ಮಸ್ತ್ ಖುಷಿ ಆಂಡ್. ಮೂಲು ತೂವೊಲಿ ಮೂಜಿ ಜನ ಚಿಂಟರ್ ಪಿಂಟರ್ನಕುಲು ಉಂತುದೆರ್. ಅವು ಏರ್ನ ಬರ್ಡೇ ಇತ್ತುಂಡಲ ಅಕುಲೊಂಜಿ ಮೂಜಿ ಜನ ಉಂತುದು ಅಕ್ಲೆಗ್ ಕೇಕ್ ಕಟ್ ಮಲ್ಪುನು ಖುಷಿ ಆಪುಂಡು. ಜಿಯಾನ್ನ ಬರ್ಡೇ ಇತ್ತಿನ ನಿಯಾನಗ್ಲ ನಿಯಮೆಗ್ಲ ಮಸ್ತ್ ಖುಷಿ ಆಪುಂಡು. ಅಕಲ್ನ ಬರ್ಡೇ ಇತ್ತಿನ ಜಿಯಾನಗಂತೂ ಏಪೊರ ಪೋಯಿಜಿ ಏಪೊರ ಕೇಕ್ ಕಟ್ ಮಲ್ತಿಜಿ ಅಂಚ ಆಪುಂಡು. ಬೊಕ್ಕ ಒಂಜಿ ವಿಷಯ ದಾದ ಪಂಡ ಏಕಡ್ ಪಾಡ್ದಿನ ಡ್ರೆಸ್ ಅವು ಅಮ್ಮ ದೆತ್ತ್ ಕೊರ್ತುನ, ಉಂದು ಎನ್ನ ಮೆಗ್ದಿ ದೆತ್ತ್ ಕೊರ್ತುನು. ಅಕ್ಲೆಗ್ ಒಂಜಿ ಆಸೆ ಇಪ್ಪುಂಡತೆ ಎಂಕುಲು ದೆತ್ತ್ ಕೊರ್ತುನ ಪಾಡೊಡು ಎಂಚ ತೋಜುಂಡು ತೂವೊಡು ಅಂದ್. ಐಕೋಸ್ಕರ ಅವು ಡ್ರೆಸ್ಸೇ ಪಾಡ್ದಿನ. ಜಿಯಾನ್ ಎಂಚ ತೋಜುವೆ ಪಂದ್ ಕಮೆಂಟ್ ಮಲ್ತ್ ಪಲ್ಲೆ. ಬೊಕ್ಕ ಮಸ್ತ್ ಜನ ಆಯಗ್ ವಿಶ್ ಮಲ್ತಿದಾರೆ ಮಾತೆರೆಗ್ಲ thank you ಪನ್ಪೆ. ಮಸ್ತ್ ಜನ ಮೋಕೆ ಆಶೀರ್ವಾದ ಪೂರ ಮಲ್ತಿದಾರೆ. ಬೊಕ್ಕ ದಾದ ಪಂಡ ನನಾತ ಆಯಗ್ ಆಶೀರ್ವಾದ ಮೋಕೆ ಇಪ್ಪಡು ನಿಕ್ಲೆನ ಆಯಗ್ ಒರಿಯಗುಂದತ್ತು ಎಂಕ್ಲೆನ ಮಾತ ಜೋಕ್ಲೆಗ್ಲ ನಿಕ್ಲೆನ ಆಶೀರ್ವಾದ ಮೋಕೆ ಇಪ್ಪಡು. ಬೊಕ್ಕ ಉಂದು ಕೇಕ್ ಶೋನು ನಕ್ಲೆನ ಲೆಕ್ಕೊಡು ದಾದ ಪಂಡ ಅಕ್ಲೆ ಬರ್ರ ಇಜ್ಜಿ ಪಂದ್ ಶೋ ಕೇಕ್ನ್ ಕಡಪುಡ್ದೆರ್. ಬೊಕ್ಕ ಏನ ಪಂಡ ಜಿಯನ್ನ ಪೊಪ್ಪ ಪೋದಿತ್ತೇರು ಕೇಕ್ ಕನವರ. ಬೊಕ್ಕ ಬೊರ್ಚಿ ಬಂಡೇರು ಎಂಕುಲು ಕಡಪುರ್ವ ಅಂದ್. ಬೊಕ್ಕ ಯಾನ್ಲ ಪಂಡೆ ಮಲ್ಲೆಜ್ಜಿ ಒಂಜೆ ಯಾವು ಒಂದು ಪೋ ದೆತೊನೊಡ್ಚಿಂದ್ ಯಾನೆ ಪನ್ನಿ. ದಾದ ಪಂಡ ಜನಲ ಏರ್ಲ ಇತ್ತಿಜೆರ್ ಯಾವ ಉಂಡು ಉಂದು. ಬೊಕ್ಕ ಏನ ಪಂಡ ನನೊಂಜಿ ಕ್ವಶನ್ ಮಾತೆರೆಗ್ಲ ಇಪ್ಪುಂಡು ದಾನೆ ಅತಿಗೆನಕ್ಲು ಏರ್ಲ ಬೈಜ್ಜೆರ್ ಅಂದ್ ಐಕ್ಕೋಸ್ಕರ ಯಾನ್ ಪನ್ಪುನು. ದಾದ ಪಂಡ ಎನ್ನ ಅತಿಗೆನಕ್ಲು ಪೂರ ದೂರ ದೂರ ಇಪ್ಪುನೆರ್ದಾತ್ರ ಒಂಜಿ ಅತಿಗೆ ದೂರ ಇಪ್ಪುನು ಬನ್ನೆ ಪೂರ ದೂರ ಇಪ್ಪುನೆರ್ದಾತ್ರ ರಾತ್ರೆ ಬರ್ಡೇ ಮಲ್ಪುನೆರ್ದಾತ್ರ ದಾದ ಗೊತ್ತುಂಡೆ ಬರೋಡು ಪೋಡು ಕುಡ ಗಡಿಬಿಡಿ ಮನದನಿ ಕೆಲ್ಸ ಪೂರ ಪೋರೆ ಇಪ್ಪುನೆರ್ದಾತ್ರ ಪೂರ ಬಂಗ ಆಪುಂಡು. ಐಕ್ಕೋಸ್ಕರ ಪಂದಿತ್ತ ಅಕ್ಲೆಗ್ಲ ಎಂಕುಲು ಅಕುಲು ಪಂಡೇರ್ ನಿಕುಲು ಸುಧಾರ್ಪುಲೆ ನಾನೊರ ತಿಕ್ಕುಗ ಪಂದ್. ಬೊಕ್ಕ ಎನ್ನ ಮಲ್ಲ ಅತ್ತಿಗೆ ದಾನೆ ಬೈಜೆರ್ ಪಂಡ ಅರೆಗ್ ಒಂಚೂರು ಬರ್ರ ಆಯ್ಜಿ ಅಂಚಾದ್ ಆರ್ ಬತ್ತಿದಿಜೆರ್. ಇಜ್ಜಿಂಡ ಎಂಕುಲು ಫ್ಯಾಮಿಲಿ ಪೂರ ಒಟ್ಟಿಗೆ ಸೇರ್ದೆ ಏನಲ ಬರ್ತಡೇ ಆವಡ್ ಏನೇ ಫಂಕ್ಷನ್ ಇತ್ತುಂಡಲ ಎಂಕುಲು ಫ್ಯಾಮಿಲಿ ಪೂರ ಒಟ್ಟಿಗೆನೆ ಸೇರುವ ಮಸ್ತ್ ಖುಷಿ ಆಪುಂಡು ಫ್ಯಾಮಿಲಿ ಪೂರ ಒಟ್ಟಿಗೆ ಸೇರ್ದ್ ಮಲ್ತುಂಡ. ದಾದ ಮಲ್ಪುನು ನಮಲ ಅರ್ಥ ಮಲ್ತೊನೊಡಾಪುಂಡತೆ ಅಕ್ಲೇನ್. ಬೊಕ ಅಣ್ಣೆ ಬೊಕ್ಕ ಪ್ರಿಯಾಕನಕ್ಲು ಪೂರ ಬತ್ತನ ಮಸ್ತ್ ಖುಷಿ ಆಂಡ್ ಎಂಕ್. ಬೊಕ್ಕ ಮೂಲು ತೂವೊಲಿ ಕೇಕ್ ಕಟ್ ಮಲ್ತಿನ ಜಿಯಾನ ಕೈಕ್ ಪೂರ ಪತ್ತರಲ್ಲಿ ಕೇಕ್ ಇಂದತೆ ಈನಲ ಕೈಕ್ ಪತ್ತರಲ್ಲಿ ಪೋದು ಪೋದು ಕೈ ದೆಕ್ಕರ ಪೋಪೆದ್ ನಾಯಗ್ ಪಂಡೆ ಎಂಕುಲು ಈ ಲಾಸ್ಟಿಗೆ ಕೈ ದೆಕ್ಕು ಪೂರ ಆಯಿ ಬೊಕ್ಕ ಪಂದ್. ಮೂಲು ಎಂಕ್ಲೆನ ಹೀರೋಯಿನ್ ಅಂತೂ ಕೇಕ್ ಕಟ್ ಮಲ್ಪರ್ಲ ಉಂತುದಿಜೋಲು ಅಂಚಿರ್ದ್ ಇಂಚಿ ಇಂಚಿರ್ದ್ ಅಂಚಿ ಪೂರ ಬಲ್ತೊಂದಿತ್ತೋಲು. ಮೂಲು ಏನನ್ ತೂವೊಲಿ ಯಾನ್ಲ ಸೀರೆ ತುತ್ತುದುನು ಯಾನ್ ಡ್ರೆಸ್ ಪಾಡ್ದಿತ್ತೆ ಜಿಯನ ಪೊಪ್ಪ ಪಂಡೇರ್ ಸೀರೆ ತುತ್ತರ ಐಕೋಸ್ಕರ ಯಾನ್ ಸೀರೆ ತುತ್ತಿನಿ. ಎಂಕಂತೂ ಮಸ್ತ್ ಇಷ್ಟ ಸೀರೆ ತುತ್ತುನು ಪಂಡ. ಅಂಚ ಮೂಲಿತ್ತೆ ಕೇಕ್ ಕೊರ್ರ ಪ್ರಿಯಕನಕುಲು ಬತ್ತೇರು ಅಕಲ್ ಕೈತಾಲ್ ಇಪ್ಪುನತೆ ಅಂಚ ಒಂಜಿ ಟೆನ್ಷನ್ ಇಪ್ಪುಜಿ.
ಅಲ್ಲ ಅಲ್ಲಿ ಬಿರಾವಡು
ಬೊಕ್ಕ ಏನ ಪಂಡ ಜಿಯಾನ ಗಿಫ್ಟುಲ ಬೈದುಂಡು. ಬೊಕ್ಕ ಊರುಡ್ಲ ಕೊರ್ತೇರು ಬೊಕ್ಕ ಮೂಲ ಅಂಚೆನೆ ಗಿಫ್ಟ್ ತಿಕ್ಕುದುಂಡು. ಪಂಡ ಗಿಫ್ಟ್ ಹೆಚ್ಚ ಕವರ್ ತಿಕ್ಕುದುಂಡು ಐನ್ ಎನ್ಕ್ ತೋಜಪಾರ ಆಪುಜತೆ ಐಕೋಸ್ಕರ ಯಾನ್ ತೋಜಪದಿಜ್ಜಿ.
ನೇನಗೆಲ್ಲ ಕೊರ್ಲೆ
ಬೊಕ್ಕ ಏನ ಪಂಡ ಜಿಯಾನಗಂತೂ ಮಸ್ತ್ ಖುಷಿ ಆತುಂಡು. ಬೊಕ್ಕೊಂಜಿ ಎಂಕ್ ಜಿಯಾನ ಬರ್ಡೇ ಪೂರ ಆಯಿ ಬೊಕ್ಕ ಪನೊಂದಿತ್ತೆ ಬರ್ಡೇ ಪಂಡ್ ಮಮ್ಮಿ ಬರ್ಡೇ ಅತ್ತಂಡ ಪಾರ್ಟಿ ಪೂರ ಇತ್ತಂಡ ನಮ ಡ್ಯಾನ್ಸ್ ಪೂರ ಮಲ್ಪೊಡತ್ತ ಅಂದ್.
ನೇನು ಕೊರ್ ನಿತಿನ್ ನೇನು ಕೊರ್ ನೀನು
ಎಂಕ್ಲೆಗ್ ಅವು ಮದತ್ತೆ ಪೋತುನು ದಾದ ಪಂಡ ಲೇಟ್ಲ ಆಂಡತೆ ಪಾತೆರ್ದ್ ಪಾತೆರ್ದ್ ಪೂರ ಲೇಟ್ ಆಂಡ್ ಅಂಚಾದ್ ಅವು ಮದತ್ ಪೋಂಡು.
ಹ್ಮ್ ಬಾಬಾ ಬಲೆ ಇಡೆ
ಇತ್ತೆ ಎಂಕುಲು ರಡ್ಡ್ ಜನ ಪೋವೊಂದುಲ್ಲ ಕೇಕ್ ಕೊರ್ರೆ. ಯಾನ್ ಚಿನಿಮನ್ ಒಯ್ಪುನ ಆಲ್ ಬರ್ರನೆ ಕೇನೊಂದಿತ್ತಿಜೋಲು.
ಮನೆ ಅತ್ತಾವು ಅವು ಕೇಕ್ದ ಪೀಸ್.
ಯಾನ್ ಕೊರ್ಪ ಮಮ್ಮಿ.
ಅಂದೇ.
ಹ್ಯಾಪಿ ಬರ್ತ್ಡೇ ನಿಯಾನ್ ಜಿಯಾನ್.
ನೆಟ ಶೋಕ್ ಬರ್ಪುಂಡು.
ಬಾಬಾ ಇಂದ
ಎಂಕ್ ಕೊರ್ತುಂಡಿಜ್ಜಿ ಆಯೆ.
ಮಮ್ಮಿ ಕೊರು ಮಮ್ಮಿ.
ಆಗಿದ್ದ ಕೈಯೇ ಪದೆಕ್ಕದು ಜಿಂದಾತ.
ಎಂಕ್ ಎಂಕ್ ಕೊರ್ಲೆ.
ಯೋಗುಂಡ.
ಹಾ, ಉಂತಲೆ.
ಅಣ್ಣ ಕಶ್ಪೆಂಚ ಆತಂಡೆ.
ಇತ್ತೆ ಎಂಕುಲು ಮಾತೆರ್ಲ ವನಸ್ ಕುಲ್ದ ಮೂಲು.
ಎಡ್ಡೆ ಆತಂಡೆ ಕಶ್ಪು ಕೇಂಡೆ
ಯಾನ್ಲ ಪ್ರಿಯಕ್ಕಲ ಬೊಕ್ಕ ಮಲ್ಪುಕ ಅಂದ್ ಪಂಡ ಬಾಲೆಗ್ ವನಸ್ ಕೊರೊಡತೆ, ಐಕೋಸ್ಕರ ಜೋಕ್ಲೆ ಸುರುಕು ಪಾರ್ದ್ ಕೊರಿಯ, ಬೊಕ್ಕ ಎಂಕುಲು ಕುಲ್ಯ.
ಅಂದೆ.
ರೊಟ್ಟಿ ಒಂಜಿ ಇತ್ತಿತ್ತಂಡ ಎಡ್ಡೆ ಆತು. ಬೊಕ್ಕ ಎಂಕ್ ಅಡ್ಡೆ ಮಲ್ಪರ್ಲ ಆತ್ ಟೈಮ್ಲ ತಿಕ್ಕಿಜಿ, ಪಂಡ ಬಯ್ಯದ ಪೂರ ಕೆಲ್ಸ ಇಪ್ಪುಂಡತೆ, ಅಂಚಾದ್ ನೀರ್ ನಾವು ಪೂರ ಇತ್ತುಂಡು, ಅಂಚಾದ್ ಯಾನ್ ಮಲ್ಪರ ಪೋದಿತ್ತಿಜಿ.
ಕೊರಿ ಒಟ್ಟಿಗೆ ಅನ್ಕೊ ನಮ್ಮ.
ಮಾತ್ರ ಅಡಿಗೆ ಮಾತೆರೆಗ್ಲ ಇಷ್ಟ ಆಂಡ್. ಯಾನ್ ಮಣ್ಣುದ ಬಿಸಲೆ ಉಂಡತೆ, ಐಟ್ ಕೋರಿ ಸುಕ್ಕ ಮಲ್ತುದೆನ್ ಎಂಚ ಆಪುಂಡು ಪಂಡ ಎಡ್ಡೆ ಆಪುಂಡು ಕೋರಿ ಸುಕ್ಕ ಪೂರ ಮಣ್ಣುದ ಬಿಸಲೆಡ್, ಆಂಡ ರುಚಿ ಒಂತೆ ಹೆಚ್ಚನೆ ಬರ್ಪುಂಡು. ಇತ್ತೆ ಯಾನ್ಲ ಪ್ರಿಯಕ್ಕಲ ವನಸ್ ಕುಲ್ತ ಮೂಲು ತೂವೊಲಿ.
They ಒಂದು ಅನ್ನನ ನಮ್ಮನತ್ತು ನನ್ನನ ನೀ ನನ್ನನ
ಬಲೂನ್ ಪುಗ್ಗವನ ಬಾಬು.
ಬಲೂನ್ ನೀ ನನ್ನನ ದಿಲವಲೆ.
ಕೇಕ್ ತಿಂದಾಗ
ಉಂಟು. ಹ್ಮ್.
ಹೂವು ಹೂವು ಕೇಕ್ ಖಾಲಿ ಮಾಡ್ತೀನಿ.
ಹ್ಮ್.
ಸೇಮ್ ಜಿಯಾನ ಬಾಯ ಅಂತ ಬರ್ಬೋದು ನಾಚಿಕೆದ ಅಂಜನಿ ಸೇಮ್ ಅದು వచ్చింది కిస్తుని.
ಹ್ಮ್.
ನಮ್ಮ ಪೋಯ್ ಮಾರ್ಕೆಟ್ಗೆ ಮಾರ್ಕೆಟ್ ಪೋಯ್ ನಮ್ಮ.
ಅಲ್ಲ ಪಾಪ ಕೊರಿಯೊಲಿ ಅಲ್ಲಿ. ಜಿಯನ್ನ Birthday celebration ಪೂರ ಆಂಡ್. ಪ್ರಿಯಕ ನಕಲ್ ನಕಲ್ ಇಲ್ಲ ಪೂರ ಪೋಯೆರು. ಮೂಲು ತೂವೊಲಿ ಪುಗ್ಗ ಪೂರ ಒಂತೆ ಪುಡಾಂಡ್, ಕೆಲ ಜೋಕುಲು ಪೂರ ಗೊಬ್ಬ್ಯ ಒಂಜಿ ಓಲ್ ಬೂರೊಂದುಂಡು. ದಾದ ಪಂಡ ಡೆಕೋರೇಷನ್ ಪೂರ ಎಂಚಾತನ್ ಪಂದ್ ಕಮೆಂಟ್ ಮಲ್ತ ಪನ್ಲೆ. ಸಿಂಪಲ್ ಆದ್ ಎಂಕಂತ ಮಸ್ತ್ ಖುಷಿ ಆಂಡ್ ಬರ್ಡೇ ಸೆಲೆಬ್ರೇಷನ್. ದಾದ ಪಂಡ ಸಿಂಪಲ್ ಆದಂಡಲ ಎಡ್ಡೆಡ್ ಆಂಡ್ ಪಂದ್ ಮಸ್ತ್ ಖುಷಿಲಾಂಡ್ ಜಿಯಾನಗ್ ಪೂರ. ಅಂಚ ಜಿಯಾನಿಗೆ ಒಂಜಿ ಗಿಫ್ಟ್ ದೆತ್ತೊಂದಿತ್ತಾನೆ ಎನ್ನ ಲೆಕ್ಕೊಡೊಂದು ಮೂಲ್ತುಲೆ.
ಈಗ ಮಸ್ತ್ ಆಸೆ ಇತ್ತುಂಡು ದಾದ ಪಂಡ ಎನ್ನ ಲೆಕ್ಕೊಡು ದಾದಂಡಲ ಜಿಯಾನ ಗಿಫ್ಟ್ ಕೊರಡು ಪಂದ್. ಒಂದು ಯಾನ್ ಎನ್ನ ಕಾಸು ಪಂಡ ಯಾನ್ ಸೇವ್ ಮಲ್ತಿದ್ದು ಇತ್ತಿನ ಕಾಸುಡ್ ಒಂಜಿ ಎಲ್ಯ ಗಿಫ್ಟ್ ಕೊರ್ನಿ ಜಿಯಾನಗ್. ಪಂಡ ಈ ಜೋಕ್ಲೆಗ್ ಏನ ಕೊರ್ಪುನಂದು ಆಪು ಜೊತೆ ಗೊಬ್ಬುನೆಕ್ ಪೂರ ಎಂಕ್ ಕಾಸು ಪಾಡ್ರ ಚೂರ್ಲ ಇಷ್ಟ ಇಜ್ಜಿ. ಐಕೋಸ್ಕರ ಇಂತು ಸ್ಕೂಲುಗು ಲಾಪುನತ ಪಂದ್ ಜಿಯನ್ನ ಪೊಪ್ಪ ಕನಪುನ ಹಿಡ್ದು ಉಂದು ಯಾನ್ ಈ ಸರ್ತಿ ಜಿಯಾನಗ್ ಯಾನ್ ದೆತ್ತೊನ್ನಿ. ಮಸ್ತ್ ಎಂಕ್ ಇಷ್ಟ ಆಂಡ್, ಕಲ್ಲರ್ಲ ಇಷ್ಟ ಆಂಡ್. ಜಿಯನ್ನ ಪೊಪ್ಪಡ ಕನಪ್ಪ ಯಾನ್. ಅಂಚ ಬೊಕ್ಕ ದಾದ ಪಂಡ ವನಸ್ಲ ಎಡ್ಡೆ ಆತನಿಗೆ ಪೂರ ಪ್ರಿಯಕನಕಲ್ಲ ಅಣ್ಣೆಲ್ಲ ಪೂರ ಪಂಡೇರ್ ಎಡ್ಡೆ ಆತನಂದು. ಅಂಚ ಜಿಯನ್ನ ಪೊಪ್ಪಲ ಕಜಾವು ಪೂರ ದಕ್ಕರ ಪೋಯೆರ್. ದಾದ ಪಂಡ ಯಾನ್ ಪ್ಲೇಟ್ ಇಂಚ ಪ್ಲೇಟ್ ಇತ್ತಿಜಿ, ಪೇಪರ್ ಪ್ಲೇಟ್ ಇತ್ತುಂಡು. ಐಕ್ಕೋಸ್ಕರ ಇಟ್ಟೆ ವನಸ್ ಮಲ್ತ ಕನದನತ್ ಇತ್ತುಂಡು ದುಂಬುದ ಅಂಚ ಇಟ್ಟೆ ವನಸ್ ಮಲ್ತದೆ. ಅಂಚ ಆನಿ ಆನಿ ಕಜಾವರ ದಕ್ಕಂಡು ಎಡ್ಡೆ ಹಾಕೊಂಡು ಯಾನ್ ಒಂದು ಸೀರೆ ತುತ್ತಿತ್ತನು, ಸಿಂಪಲ್ ಸೀರೆ ಒಂದು ಅಮ್ಮನ ಅಮ್ಮನ ಕೈ ಹಿಡ್ದು ಮುರಾನಿ ಪತ ಇದ್ದೀನಿ ನಾನು ಸೀರೆ. ಎಂಕ್ ಮಸ್ತ್ ಇಷ್ಟ ಇಂಚಿತ್ತಿನ ಸೀರೆ, ಐಕ್ಕೋಸ್ಕರ ಪತ ಇದ್ದೀನಿ ನಾನು. ನೆತ್ತ ಬ್ಲೌಸ್ ಉಂಡು ದಾಲ ತಿಕ್ಕಿಜಿ ಎಂಕ್, ಐಕ್ಕೋಸ್ಕರ ಯಾನ್ ಗೋಲ್ಡ್ ಕಲರ್ದ ಬ್ಲೌಸ್ ಪಾಡ್ದನೆ. ನೇಪಲ್ ಎಲ್ಯ ಕೈ ಪಾಡುಜಿ ಪಂಡ ಹೆಚ್ಚ ಪಾಡುಜಿ ಯಾನ್. ಬೊಕ ದುಂಬು ಪೊಲ್ಲ ದೀತನ ಪೂರ ಇಪ್ಪುಂಡತೆ ಅವು ಇತ್ತುಂಡ ಪಾಡುವೆ, ಬೊಕ ದಾದ ಅನ್ಪುಂಡು ಪಾಡುಡ ಆಪುಂಡತ ಅಂದ್. ಬೊಕ ಬೇತೆ ಕಲರ್ದ ಬ್ಲೌಸ್ ಪಾಡ್ದಿತ್ತೆ, ಅವು ಮ್ಯಾಚ್ ಆಯ್ಜಿ, ಐಕ್ಕೋಸ್ಕರ ಒಂದು ಪಾಡೊನ್ನಿ. ಒಂದು ಎನ್ನ ಎಂಗೇಜ್ಮೆಂಟ್ದ ಬ್ಲೌಸ್ ಅಪ್ಪ ಮಸ್ತ್ ಸಪೂರ್ ಇತ್ತೈತೆ ಇತ್ತೆ ಕೂಡ ತೋರಾಯಿನಿ. ಅಂಚಾದ್ ಪ್ರಿಯಕ್ಕ ಪಾಪ ಮುರಣಿ ಸರಿ ಮಲ್ತ್ ಕೊರಿಯರ್ ಇಂಕ್. ಮೂದ್ಲೆ ಈ ಜನ ಮಸ್ತಿ ಮಸ್ತಿ ಮಲ್ತೊಂದುಲ್ಲೆ. ಇಂಚ ಹಾವು ಫ್ರೆಂಡ್ಸ್ ಏನಿತ್ತ ತೂಕ ವೀಡಿಯೋ ಕಂಟಿನ್ಯೂ ಮಲ್ಪರ ಅಂಡಾಗ ಮಲ್ಪೆ, ಇಜಿಂಡ ತೂಕ ಇನ್ನ ಆಪುಂಡು ಒಂದು ಎಂಡ್ ಮಲ್ಪರ ಅಂಡ ಇಡೆಗೆ ಎಂಡ್ಲ ಮಲ್ಪೆನ. ಅಂಚ ಒಂಚೂರು ಕೆಲಸ ಪೂರ ಉಂಡು, ಅರ್ಥದಾಂಡು ಒರೆಸುನ ಪೂರ ಕೆಲಸ ಉಂಡು ಅವರ ಮಲ್ಪೇನ. ಹಾವು ಫ್ರೆಂಡ್ಸ್ ಬೊಕ್ಕ ತಿಕ್ವೆ ನಾನು.